ಅಮೆರಿಕದ ಜೊತೆಗೆ ಗಡಿ ಹಂಚಿಕೊಂಡಿರುವ ಕೆನಡಾಗೂ ಅಕ್ರಮ ವಲಸಿಗರ ಕಾಟ ದೊಡ್ಡ ಮಟ್ಟದಲ್ಲಿದೆ. ಹಲವು ಭಾರತೀಯರಿಗೂ ಅಮೆರಿಕದಂತೆಯೇ ಕೆನಡಾದ ಮೇಲೂ ವ್ಯಾಮೋಹವಿದೆ. ಅದಕ್ಕೆ ಕಾರಣ ಅಲ್ಲಿನ ಅವಕಾಶ, ವ್ಯವಸ್ಥೆ ಹಾಗೂ ಅಭಿವೃದ್ಧಿ. ಆದರೆ ಕೆನಡಾ ಕೂಡ ಹಲವು ವರ್ಷಗಳಿಂದ ವೀಸಾ ಮತ್ತು ವಲಸೆ ನಿಯಮಗಳಲ್ಲಿ ಬದಲಾವಣೆಗಳನ್ನು ತರುತ್ತಿದೆ. ಅಕ್ರಮ ವಲಸಿಗರನ್ನು ಗುರುತಿಸಿ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ ಹಾಗೂ ಗಡಿಪಾರು ಮಾಡುತ್ತಿದೆ. ವಲಸೆ ನಿಯಮಗಳು ಬಿಗಿಯಾಗ್ತಿರೋದ್ರಿಂದ ಕೆನಡಾದಿಂದ ಭಾರತೀಯರ ಗಡಿಪಾರು ಪ್ರಮಾಣವು ತೀವ್ರವಾಗಿ ಹೆಚ್ಚಾಗುತ್ತಿದೆ. ಇದು ಅಲ್ಲಿನ ವೃತ್ತಿಪರರು ಮತ್ತು ವಿದ್ಯಾರ್ಥಿಗಳಲ್ಲಿ ಎದೆ ಬಡಿತ ಹೆಚ್ಚಿಸಿದೆ. ಕೆನಡಾದಲ್ಲಿ ಭಾರತೀಯರಿಗೆ ಎದುರಾಗಿದೆ ಆತಂಕ. ನಿಯಮಗಳು ಉಲ್ಲಂಘಿಸಿದರೆ ಉದ್ಯೋಗಿಗಳ ಗಡಿಪಾರು. ಕೆನಡಾದ ಬಾರ್ಡರ್ ಸರ್ವಿಸಸ್ ಏಜೆನ್ಸಿ ಬಿಡುಗಡೆ ಮಾಡಿದ ಅಂಕಿಅಂಶಗಳು ನಿಜಕ್ಕೂ ಆಘಾತಕಾರಿ. 2024ರಲ್ಲಿ ಕೆನಡಾದಿಂದ ಗಡಿಪಾರಾದ ಭಾರತೀಯರ ಸಂಖ್ಯೆ 2000ಕ್ಕೆ ಸಮೀಪಿಸಿದೆ. ಗಡಿಪಾರಾದವರ ಪಟ್ಟಿಯಲ್ಲಿ ಮೆಕ್ಸಿಕೋದವರು ಮೊದಲ ಸ್ಥಾನದಲ್ಲಿದ್ದರೆ, ನಂತರದ ಸ್ಥಾನದಲ್ಲಿ ಭಾರತೀಯರಿದ್ದಾರೆ. 2025ರ ಜುಲೈ ತಿಂಗಳ ವೇಳೆಗೆ 1891 ಭಾರತೀಯರನ್ನ ಗಡಿಪಾರು ಮಾಡಲಾಗಿದೆ. ಅಂದರೆ ಈ ವರ್ಷ ಮುಗಿಯುವ ಹೊತ್ತಿಗೆ ಗಡಿಪಾರು ಆದವರ ಸಂಖ್ಯೆಯು 2000 ದಾಟುವ ಸಾಧ್ಯತೆ ದಟ್ಟವಾಗಿದೆ. ಅದರಲ್ಲೂ ಈಗಾಗಲೇ ಗಡಿಪಾರು ಆಗಿರುವವರಲ್ಲಿ ಹೆಚ್ಚಿನವರು ಕೆಲಸದ ಪರವಾನಗಿ ಪಡೆದಿದ್ದವರು, ಸ್ಕಿಲ್ಡ್ ಎಂಪ್ಲಾಯ್ಮೆಂಟ್ ವೀಸಾದಲ್ಲಿದ್ದುವರು ಹಾಗೂ ವಿದ್ಯಾರ್ಥಿ ವೀಸಾ ಪಡೆದು ಕೆನಡಾದಲ್ಲಿ ಉಳಿದಿದ್ದರು. ಕೆನಡಾದಲ್ಲಿ ವೃತ್ತಿ ಅಥವಾ ಶಿಕ್ಷಣದ ಕನಸು ಕಾಣುತ್ತಿರುವ ಯುವಜನರು ಹೆಚ್ಚಿನ ಜಾಗರೂಕತೆ ವಹಿಸುವುದು ಅನಿವಾರ್ಯವಾಗಿದೆ. ಕೆನಡಾದಲ್ಲಿ ಭಾರತೀಯರ ಗಡಿಪಾರು ಪ್ರಮಾಣವು 2019ಕ್ಕೆ ಹೋಲಿಸಿದರೆ ಸುಮಾರು 3 ಪಟ್ಟು ಹೆಚ್ಚಾಗಿದೆ. 2019ರಲ್ಲಿ 625 ಮಂದಿಯನ್ನ ಗಡಿಪಾರು ಮಾಡಲಾಗಿತ್ತು. IT, ಆರೋಗ್ಯ ರಕ್ಷಣೆ ಮತ್ತು ಸ್ಕಿಲ್ ಟ್ರೇಡ್ ವಲಯಗಳಲ್ಲಿ ತಾತ್ಕಾಲಿಕ ಕೆಲಸದ ಪರವಾನಗಿ ಹೊಂದಿರುವ ವೃತ್ತಿಪರರು ಈಗ ತೀವ್ರ ಅನಿಶ್ಚಿತತೆಯನ್ನ ಎದುರಿಸುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಪ್ರತಿಭೆಗಳನ್ನು ನೇಮಿಸಿಕೊಳ್ಳುವ ಕಂಪನಿಗಳು ಈಗ ಹೆಚ್ಚು ಮುಂಜಾಗ್ರತೆ ವಹಿಸುವಂತಾಗಿದೆ. ಕಠಿಣ ನಿಯಮಗಳು ಮತ್ತು ಗಡಿಪಾರು ಕ್ರಮಗಳು ಉದ್ಯೋಗದ ನಿರಂತರತೆಗೆ ಧಕ್ಕೆ ತರುತ್ತಿವೆ. ಅನೇಕ ಭಾರತೀಯ ಉದ್ಯೋಗಿಗಳು ತಮ್ಮ ಕೆಲಸದ ಭದ್ರತೆ, ವೀಸಾ ನವೀಕರಣ ಮತ್ತು ಕಾನೂನು ತೊಡಕುಗಳಿಂದ ಗಡಿಪಾರಿನ ಅಪಾಯ ಎದುರಾಗುವ ಆತಂಕ ವ್ಯಕ್ತಪಡಿಸಿದ್ದಾರೆ. ಜಾಗತಿಕ ಸಂಸ್ಥೆಗಳು ಈಗ ವಲಸೆ ನಿಯಮಗಳ ಕಟ್ಟುನಿಟ್ಟಿನ ಪಾಲನೆಗೆ ಒತ್ತು ನೀಡುತ್ತಿವೆ. ಕೆಲಸದ ಅನುಭವಕ್ಕೆ ಪೋಸ್ಟ್ ಸ್ಟಡಿ ವರ್ಕ್ ಪರ್ಮಿಟ್. ಬದಲಾಗುತ್ತಿರುವ ನಿಯಮಗಳನ್ನು ಗಮನಿಸಿ. ಇತ್ತೀಚಿನ ಗಡಿಪಾರು ಪ್ರಕರಣಗಳಲ್ಲಿ ಆಶ್ರಯ ಅಥವಾ ನಿರಾಶ್ರಿತರ ಅರ್ಜಿಗಳು ತಿರಸ್ಕೃತಗೊಂಡಿರುವವರು ಸೇರಿದ್ದಾರೆ ಎಂದು ವಲಸೆ ಮತ್ತು ನಿರಾಶ್ರಿತರ ಮಂಡಳಿಯ ದತ್ತಾಂಶ ಹೇಳುತ್ತದೆ. ಇದು ಉನ್ನತ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ದೊಡ್ಡ ಆತಂಕವನ್ನು ಸೃಷ್ಟಿಸಿದೆ. ಅಮೆರಿಕದಲ್ಲಿರುವಂತೆ ಕೆನಡಾದಲ್ಲೂ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಪೈಕಿ ಭಾರತೀಯ ವಿದ್ಯಾರ್ಥಿಗಳ ಪಾಲು ದೊಡ್ಡದು. ಆದರೆ ಈಗ ಶಿಕ್ಷಣದ ಅವಕಾಶಗಳಿಗೂ ಒತ್ತಡ ಉಂಟಾಗಿದೆ. ವಿದ್ಯಾರ್ಥಿಗಳು ಪದವಿ ಪೂರೈಸಿದ ಬಳಿಕ ಕೆನಡಾದಲ್ಲಿ ಕೆಲಸದ ಅನುಭವ ಪಡೆಯಲು ಪೋಸ್ಟ್ ಸ್ಟಡಿ ವರ್ಕ್ ಪರ್ಮಿಟ್ ಅತ್ಯಗತ್ಯ. ಆದರೆ ಬಿಗಿಯಾದ ಕಾನೂನು ಜಾರಿ ಮತ್ತು ಕಟ್ಟುನಿಟ್ಟಿನ ನಿಯಮಗಳಿಂದಾಗಿ ಈ ಅವಕಾಶಗಳು ಈಗ ಅಪಾಯಕ್ಕೆ ಸಿಲುಕಿವೆ. ಅನೇಕ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ತಾಣವನ್ನು ಮರುಪರಿಶೀಲಿಸುತ್ತಿದ್ದಾರೆ ಅಥವಾ ವೀಸಾ ಸಮಸ್ಯೆಗಳ ಅಪಾಯವನ್ನು ಕಡಿಮೆ ಮಾಡಲು ಪರ್ಯಾಯ ವೃತ್ತಿ ಮಾರ್ಗಗಳತ್ತ ನೋಡುತ್ತಿದ್ದಾರೆ. ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ನೇತೃತ್ವದಲ್ಲಿ ಜಾರಿಗೆ ತರುತ್ತಿರುವ ವ್ಯಾಪಕ ವಲಸೆ ಸುಧಾರಣೆಗಳ ಭಾಗವಾಗಿ ಗಡಿಪಾರು ಕ್ರಮವನ್ನು ವಿಸ್ತರಿಸಲಾಗುತ್ತಿದೆ. ಪ್ರಮುಖವಾಗಿ ಅಪರಾಧ ಚಟುವಟಿಕೆಗಳಲ್ಲಿ ತೊಡಗಿರುವ ಅಥವಾ ಆಶ್ರಯ ಅರ್ಜಿಗಳು ತಿರಸ್ಕೃತಗೊಂಡ ವ್ಯಕ್ತಿಗಳನ್ನು ಗುರಿಯಾಗಿಸಿ ಗಡಿಪಾರು ಪ್ರಕ್ರಿಯೆಗಳನ್ನು ನಡೆಸಲಾಗುತ್ತಿದೆ. ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ವಲಸೆ ಅಧಿಕಾರಿಗಳೊಂದಿಗೆ ಸಮನ್ವಯ ಸಾಧಿಸಿ ಈ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. CBSA ಅಂಕಿಅಂಶಗಳ ಪ್ರಕಾರ 2025ರ ಜುಲೈ ವೇಳೆಗೆ 6,800ಕ್ಕೂ ಹೆಚ್ಚು ಭಾರತೀಯರು ಗಡಿಪಾರಿನ ಕ್ಯೂನಲ್ಲಿದ್ದರು. ಈ ಪ್ರಕರಣಗಳಲ್ಲಿ ಹೆಚ್ಚಿನವರು ನಿರಾಶ್ರಿತ ಅರ್ಜಿದಾರರಿಗೆ ಸಂಬಂಧಿಸಿದ್ದು ಅಥವಾ ವಲಸೆ ಅರ್ಜಿಗಳು ತಿರಸ್ಕೃತ ಆಗಿರುವುದು. ಕೆನಡಾ ಈಗಲೂ ಆಕರ್ಷಕ ತಾಣವಾಗಿದ್ದರೂ ವಲಸೆ ಪರಿಸ್ಥಿತಿಯನ್ನು ಎಚ್ಚರಿಕೆಯಿಂದ ನಿಭಾಯಿಸಬೇಕಿದೆ. ಕೆನಡಾದಲ್ಲಿ ಕೆಲಸ ಅಥವಾ ಅಧ್ಯಯನದ ವೀಸಾ ಪಡೆದಿರುವ ಭಾರತೀಯರು ನಿಯಮಿತವಾಗಿ ವೀಸಾ ಮತ್ತು ಪರವಾನಗಿ ಸ್ಥಿತಿಯನ್ನ ಪರಿಶೀಲಿಸುತ್ತಿರಬೇಕು. ಎಲ್ಲ ದಾಖಲೆಗಳು ಮಾನ್ಯವಾಗಿವೆ ಮತ್ತು ನವೀಕರಣ ಅರ್ಜಿಗಳನ್ನು ಸಮಯಕ್ಕೆ ಸರಿಯಾಗಿ ಸಲ್ಲಿಸಲಾಗುತ್ತಿದೆಯೇ ಅನ್ನೋದನ್ನ ಖಚಿತಪಡಿಸಿಕೊಳ್ಳಬೇಕು. ಗಡಿಪಾರು ಮತ್ತು ತಮ್ಮ ದೇಶಕ್ಕೆ ವಾಪಸ್ ಕಳುಹಿಸುವ ಪ್ರಕ್ರಿಯೆಗಳ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಹಾಗೂ ವಲಸೆ ನಿಯಮಗಳಲ್ಲಿ ಬದಲಾವಣೆಗಳನ್ನು ಗಮನಿಸುತ್ತಿರಬೇಕು. ಹಾಗೆ ಯಾವುದೇ ಗೊಂದಲಗಳಿದ್ದಲ್ಲಿ ಇಮಿಗ್ರೇಷನ್ ಅಟಾರ್ನಿ ಅಥವಾ ಸ್ಟೂಡೆಂಟ್ ಅಡ್ವೈಸರ್ಗಳ ಸಹಾಯ ಪಡೆಯುವುದು ಒಳ್ಳೆಯದು. ಯಾವುದೇ ಹಂತದಲ್ಲಿ ವೀಸಾದಲ್ಲಿ ವ್ಯತ್ಯಯ ಉಂಟಾದರೆ ಮುಂದೆ ಏನು ಮಾಡಬೇಕು ಅನ್ನೋದನ್ನ ಮುಂಚಿತವಾಗಿಯೇ ಪ್ಲಾನ್ ಮಾಡಿಕೊಂಡಿರುವುದು ಅತ್ಯಗತ್ಯ.